ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಚಿತ್ರದುರ್ಗ ನಗರದಲ್ಲಿಂದು ಮಾದಿಗರ ಸಾಂಸ್ಕೃತಿಕ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಮಂಗಳವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನಗರದ ಓಬವ್ವ ವೃತ್ತದಲ್ಲಿ ಘೋಷಣೆಗಳನ್ನು ಕೂಗುತ್ತಾ ದಲಿತ ಸಚಿವರುಗಳನ್ನು ವಜಾ ಮಾಡುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ದು, ಒಳ ಮೀಸಲಾತಿ ಜಾರಿಯಾಗುವ ತನಕ ಹೊಸ ನೇಮಕಾತಿಗಳು ಮತ್ತು ಮುಂಬಡ್ತಿಗಳು ತಡೆಯಬೇಕು. ಸರ್ಕಾರದ ಆದೇಶವನ್ನು ಉಲ್ಲಂಘಿಸುತ್ತಿರುವ ಸಚಿವರುಗಳನ್ನು ಸಚಿವ ಸಂಪುಟದಿಂದ ಕೈಬಿಡಬೇಕು. ಒಳ ಮೀಸಲಾತಿ ವಿರೋಧಿ ಸಭೆಯಲ್ಲಿ ಭಾಗವಹಿಸುವ ಸಚಿವರುಗಳು, ಶಾಸಕರು, ಅಧಿಕಾರಿಗಳ ಮತ್ತು ನೌಕರರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿಯ ಕಾರ್ಯನಿರ್ವಹಿಸಲು ಅಗತ್ಯವಾದ ಪರಿಕರಗಳನ್ನು, ಸವಲತ್ತುಗಳನ್ನು ಸರ್ಕಾರವು ತಡವಾಗಿ ನೀಡಿರುವ ರೀತಿಯಲ್ಲಿ ತಡಮಾಡದೆ ಅವರ ವರದಿಯನ್ನು ಸಲ್ಲಿಸಿದ ತಕ್ಷಣವೇ ಸಮ್ಮತಿಸಿ ಒಪ್ಪಿಕೊಳ್ಳಬೇಕು. ಒಳ ಮೀಸಲಾತಿ ಜಾರಿಯಾಗುವ ತನಕ ಸರ್ಕಾರವು ಎಸ್ಸಿಪಿ ಹಣವನ್ನು ಬಿಡುಗಡೆಗೊಳಿಸಬೇಕು ಎಂದು ಆಗ್ರಹಿಸಿ ಘೋಷಣೆಗಳನ್ನು ಕೂಗುತ್ತಾ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಅಂಬೇಡ್ಕರ್ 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 ಅಂಬೇಡ್ಕರ್. ಸಾಮಾಜಿಕ ನ್ಯಾಯದ ಒಳ ಮೀಸಲಾತಿ, ಸಾಮಾಜಿಕ ನ್ಯಾಯದ ಒಳ ಮೀಸಲಾತಿ, ಒಳ ಅಂಬೇಡ್ಕರ್ ಅವರ ಆಶಯದ ಒಳ ಮೀಸಲಾತಿ, ಅಂಬೇಡ್ಕರ್ ಅವರ ಆಶಯದ ಒಳ ಮೀಸಲಾತಿ, ಅಂಬೇಡ್ಕರ್ ತತ್ವದ ಒಳ ಮೀಸಲಾತಿ, ಅಂಬೇಡ್ಕರ್ ಸಿದ್ಧಾಂತದ ಒಳ ಮೀಸಲಾತಿ, ಅಂಬೇಡ್ಕರ್ ಆಶಯದ ಒಳ ಮೀಸಲಾತಿ, ಜನಸಂಖ್ಯೆ ಆಧಾರಿತವಾದ ಒಳ ಮೀಸಲಾತಿ, ಜನಸಂಖ್ಯೆ ಆಧಾರಿತವಾಗಿರುವ ಒಳ ಮೀಸಲಾತಿ ಸಂವಿಧಾನಕ್ಕೆ ಸಂವಿಧಾನ ಸಂವಿಧಾನ ಅನುಷ್ಠಾನಗೊಳ್ಳಲಿ. ಸಂವಿಧಾನದ ಆಶಯಗಳು, ಸಂವಿಧಾನದ ಆಶಯಗಳು, ಸಂವಿಧಾನದ ಆಶಯಗಳು, ಸಂವಿಧಾನ ಆಶಯದ ಒಳ ಮೀಸಲಾತಿ, ಸಂವಿಧಾನದ ಆಶಯದ ಒಳ ಮೀಸಲಾತಿ, ಸಮಾನತೆ ಒಳ ಮೀಸಲಾತಿ, ಸಮಾನತೆ ಒಳ ಮೀಸಲಾತಿ, ಸಮಾನತೆ ಒಳ ಮೀಸಲಾತಿ.